ದುರಂತ. ಯಾಕಂದ್ರೆ ಇವತ್ತಲ್ಲ, ನಾವು ಇಲ್ಲಿಗೆ ಸುಮಾರು ಹದಿನೆಂಟು ಇಪ್ಪತ್ತು ವರ್ಷಗಳ ಹಿಂದೆನೆ ಪರಶುರಾಂಪುರದಿಂದ ಪಾದಯಾತ್ರೆ ಮೂಲಕ ದುರ್ಗಕ್ಕೆ, ಚಿತ್ರದುರ್ಗಕ್ಕೆ ಡಿ ಸಿ ಕಚೇರಿಗೆ ಮುತ್ತಿಗೆ ಹಾಕಿ ಅಲ್ಲಿಂದ ಅವತ್ತಿಂದ ಕೂಡ ಸುಮಾರು ಏಳೆಂಟು ದಿನಗಳ ಕಾಲ ಉಪವಾಸ ಸತ್ಯಾಗ್ರಹ ಬಂದಿದ್ವಿ. ಅದರಲ್ಲಿ ನಾನೇ ಪ್ರಾಮಾಣಿಕವಾಗಿ ನನ್ನ ಆತ್ಮಸಾಕ್ಷಿಗೆ ಹೊಂದ್ಕೊಂಡು ನಾನು ಕನಿಷ್ಠ ಐದು ದಿವಸ ಬರ್ತಿದ್ದೆ. ಯಾವುದೇ ಕಾರಣಕ್ಕೂ ನಾನು ಶೇರ್ ಸಮೇತ ಚೇಂಜ್ ಮಾಡಿದ್ದೆ ಐದು ದಿವಸದ ಕಾಲ. ಕೊನೆಗೆ ನನ್ನ ನನ್ನ ಒಂದು ನಿರಂತರ ಉಪವಾಸವನ್ನ ಮತ್ತೆ ಮಾರ್ಕಂಡೇಯ ಸ್ವಾಮಿಗಳು, ಇರ್ಲಿ ಬಿಡಪ್ಪ, ನೀನು ಎದ್ಬಿಡು, ಸಾಕು, ಇಲ್ಲಿ ಕ್ಲೋಸ್ ಮಾಡೋಣ, ನಮ್ಗೇನು ಸರ್ಕಾರ ತಲುಪಬೇಕು ಅದು ತಲುಪಿದ್ವಿ ಅಂತೇಳಿ ನನಗೆ ಎಳ್ನೀರು ಕುಡಿಯುವ ಮುಖಾಂತರ ನನ್ನ ಎಬ್ಬರಿಸಿ ಅವತ್ತಿಗೆ ಧರಣಿಯನ್ನು ನಿಲ್ಲಿಸಿದ್ವಿ. ಅದಾದಮೇಲೆ ಕೂಡ ಅವತ್ತಿನ ಕಾಲದಲ್ಲಿ ರಾಜಕಾರಣಿ ಜೋರಾಗಿದ್ದರು ನಮ್ಮ ರಾಮಣ್ಣವರು, ಸುಮಾರು ಮೂರ್ನಾಲ್ಕು ಸಲ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ರಾಮಣ್ಣವರು ನೆನೆಸ್ಕೋಬೇಕು ಇವತ್ತು. ಆ ಪರಶುರಾಮನ ಇಷ್ಟು ಬೆಳೆಯಲಿಕ್ಕೆ ರಾಮಣ್ಣವರು, ಸಿದ್ದಲಿಂಗಪ್ಪನವರು, ನಮ್ಮ ಗುತ್ತಿದ್ದವರು, ಬಂಡೆ ಹನುಮಂತಯ್ಯನವರು, ಲಕ್ಷ್ಮಣ ಬಹಳ ಇದೆ. ಅವತ್ತು ಸುತ್ತಮುತ್ತಲಿನ ರೈತರನ್ನ ವ್ಯಾಪಾರೀಕರಣಕ್ಕೆ ಮತ್ತೆ ಅವರಿಗೆ ಅವಕಾಶ ಕೊಡಬೇಕು ಅನ್ನೋ ದೃಷ್ಟಿಯಿಂದ ಪರಶುರಾಂಪುರವನ್ನ ಎಲ್ಲ ವಿಚಾರದಲ್ಲೂ ಬೆಳೆಸಿದಂಥವ್ರು ಇವರು ಮಹನೀಯರು. ಅವ್ರು ನೆನೆಸ್ಕೋಬೇಕು, ಇವರು ಬೆಳೆಸಿದ್ದಾರೆ. ಅವರ ಆಶಯದಂತೆ ರಾಮಣ್ಣವರ ಒಂದು ನೇತೃತ್ವದಲ್ಲಿ ಬೆಂಗಳೂರಿಗೆ ಹೋಗಿ ನಾವು ರವಿವರ್ಮ ಅಂತ ನಮ್ಮ ನಿರಂತರವಾಗಿ ಹೋರಾಟ ಬಂದಿದ್ವಿ.
ಆ ಸಮಿತಿ ಇತ್ತಲ್ಲ, ಸಮಿತಿ ಒಂದು
ನಾನು ಈ ಹಸು ಕವಲು ನಿನ್ನೆ ಮೊನ್ನೆ ಹಾಕಿಲ್ಲ, ನಾನು ಕನಿಷ್ಠ ಹದಿನಾಲ್ಕು ಹದಿನೈದು ವರ್ಷ ವರ್ಷದ ಹಿಂದೆನೇ ಈ ಹಸು ಕವಲು ಹಾಕೊಂಡು ನಾನು ಆಟಾಡ್ತಿದ್ವಿ. ನಾನು ಪ್ರೂಫ್ ಕೊಟ್ಟಿದ್ದೀನಿ, ನಾನು ಫೇಸ್ಬುಕ್ ಇದ್ರೆ ಅವತ್ತಿಂದ ನಿರಂತರವಾಗಿ ಬಿಜೆಪಿ ಇರ್ಬೋದು, ಕಾಂಗ್ರೆಸ್ ಇರ್ಬೋದು, ಜೆ ಡಿ ಎಸ್ ಇರ್ಬೋದು, ಬಿಜೆಪಿ ಮುಖ್ಯಮಂತ್ರಿ ಇರ್ಬೋದು, ಜೆ ಡಿ ಎಸ್ ಮುಖ್ಯಮಂತ್ರಿ ಅಥವಾ ಕನ್ನಡ ಶಕ್ತಿಯಿಂದ ನನ್ನ ರೈತರ ಜೊತೆಗೆ ನಾವು ಮನವಿ ಮಾಡ್ಕೊಂತಾನೆ ಬಂದಿದ್ವಿ. ಪರಶುರಾಂಪುರ ತಾಲೂಕು ಒಂದೇ ದೃಷ್ಟಿಯಿಂದ ಮೊನ್ನೆ ಆದರೂ ಕೂಡ ನಾನು ಬಂದಾಗ ಡಿ ಕೆ ಶಿವಕುಮಾರ್ ಬಂದಾಗ ಅಲ್ಲೂ ಕೂಡ ಮನವಿ ಮಾಡಿದ್ದೆ. ಅಂದರೆ ನಮ್ಮ ಸರ್ಕಾರ ಬಂದಿದೆ, ಅದು ನನ್ನ ವೈಯಕ್ತಿಕ ವಿಚಾರ. ನಾನು ರೈತ ವರ್ಗದಲ್ಲಿ ರೈತ, ಹೊರಗಡೆ ಸಂಘಟನೆ ವಿಚಾರದಲ್ಲಿ ಪಕ್ಷ, ರೈತ ಯಾವುದೋ ಪಕ್ಷ ಗುರುತಿಸ್ತಾರೆ, ನಾಯಕ ಗುರುತಿಸಿರ್ತಾರೆ. ಇವತ್ತೆಷ್ಟು ಕನ್ನಡ ಪರ ಚಳವಳಿಗಾರರು ಬೇರೆ ಬೇರೆ ವಿಚಾರದಲ್ಲಿ ಇಲ್ಲ. ನಾನು ಮೂಲತಃ ರೈತ. ರೈತರಿಗೆ ನನಗೆ ಜವಾಬ್ದಾರಿ ಕೊಟ್ಟಾಗ ಅದರಲ್ಲೂ ಕೂಡ ನಮ್ಮ ಅಖಂಡ ಕರ್ನಾಟಕ ರಾಜ್ಯ ರೈತ ಸಂಘ ಅಂತಕ್ಕಂಥದ್ದು ಸುಮಾರು ನಲವತ್ತು ನಲವತ್ತೈದು ವರ್ಷಗಳ ಇತಿಹಾಸ ಇರ್ತಕ್ಕಂಥ ಒಂದು ಸಂಘಟನೆ. ಸುಮಾರು ಆ ಒಂದು ಸಂಘಟನೆಯಲ್ಲಿ ಸುಮಾರು ದೇಶದ ಮಿನಿಸ್ಟರ್ಗಳಾಗಿದ್ದಾರೆ, ರಾಜ್ಯದ ಮಿನಿಸ್ಟರ್ ಆಗಿದ್ದಾರೆ, ಎಮ್ ಎಲ್ ಎಗಳಾಗಿದ್ದಾರೆ. ಅಂಥ ಒಂದು ಇತಿಹಾಸವುಳ್ಳ ಒಂದು ಸಂಘಟನೆಯನ್ನ ಇದು ಯಾವುದೋ ಒಂದು ಸಹಕಾರ ಅವರು ಅವತ್ತೇ ಒಂದು ಟವಲ್ ಹಾಕೊಂಡು ಕುಂತಿದ್ದಾರೆ, ಇದು ಹಾಸ್ಯಾಸ್ಪದ, ಆ ಇವು ನಕಲಿ ರೈತರು ಅಂತಕ್ಕಂಥ ವಿಚಾರ ನಿಜವಾಗ್ಲೂ ಕೂಡ ದುರದೃಷ್ಟಕರ. ಯಾವುದೇ ಪಾರ್ಟಿ ವಿಚಾರ ನಾಯಕರಾಗಿ ಆಗಿರಲಿ ಒಂದು ಮಾತಾಡಬೇಕು, ಜವಾಬ್ದಾರಿತನ ಹೇಳಿಕೆ ಕೊಡಬೇಕಾಗ್ತದೆ. ಈಗ ನಾವು ಮನವಿ ಕೊಡಬೇಕಾದ್ರೆ ಮೊನ್ನೆ ಶಿವಮೂರ್ತಿ ಅವರ ಹಿಂದೆ ಯಾರು ಸಡನ್ ಆಗಿ ಯಾರೋ ಬಂದಾಗ ಹಸಿತವಲಕ್ಕೆ ಹಿಂದೆ ಮುಂದೆ ಕುತ್ಕೊಂಡಿರ್ಬೋದು, ಅದು ನಮಗೆ ಸಂಬಂಧ ಇಲ್ಲ.
ಇಲ್ಲ ಇಲ್ಲ, ಅದು ಅದು ಇಲ್ಲ, ಮತ್ತೆ ಅದು ಬರ್ತಾರೆ ಸರ್. ಇದೊಂದು ಐದು ಸಾವಿರ ಬರ್ತೀನಿ ಸರ್. ಹಾಂ ಹಾಂ ಸರ್.
ಅವ್ರು ಸಹಕಾರ ಕೊಟ್ಟಿದ್ದಾರೆ, ಕೊಟ್ಟಿಲ್ಲ ಅಂತ ಹೇಳ್ತಾ ಇಲ್ಲ. ಆದ್ರೂ ಕೂಡ ಇವ್ರು ಹೇಳಿಕೆ ಕೊಟ್ಟಿರೋದು ಎಂತ ದುರದೃಷ್ಟಕರ ಅಂದ್ರೆ, ಬಿಜೆಪಿಯವರು ಅಥವಾ ಸರ್ಕಾರ ವಿರುದ್ಧ, ನಂದೇ ಸರ್ಕಾರ ವಿರುದ್ಧ ನಾನೇ ಹೋರಾಟ ಮಾಡ್ತೇನೆ ಅಂದ್ರೆ ನನ್ಗೆ ಎಷ್ಟು ಕಿಚ್ಚಿದೆ. ನನ್ನ ರೈತ ಚಳವಳಿ, ನಮ್ಮ ಅಖಂಡ ಕರ್ನಾಟಕ ರಾಜ್ಯ ರೈತ ಸಂಘ ಯಾವುದೇ ಪಕ್ಷಾತೀತವಾಗಿ ಯಾವುದೇ ಸರ್ಕಾರ ಇರಲಿ ಹಕ್ಕು ಕೊಡಿಸುವಲ್ಲಿ ನಾವು ಮುಂದಿರ್ತೇವೆ. ನನ್ನ ನಮ್ದು ಕಾಂಗ್ರೆಸ್ ಸರ್ಕಾರ ಇರೋದು, ಬಿಜೆಪಿ ಸರ್ಕಾರ ಇರೋದು, ಬೇರೆ ಸರ್ಕಾರ ಆಗಿರ್ಬೋದು, ಅದು ಅದು ವೈಯಕ್ತಿಕ ವಿಚಾರ. ಬಟ್ ಹೋರಾಟ ವಿಚಾರದಲ್ಲಿ ಬಂದಾಗ ಪರಶುರಾಂಪುರಕ್ಕೆ ಅನ್ಯಾಯ ಆಗಂತ ವಿಚಾರ ಬಂದ ನಿಟ್ಟಿನಲ್ಲಿ ನಾವು ಮಾಡ್ತಾ ಇದೀವಿ. ಅದನ್ನ ಕಾಣ್ತಕ್ಕಂಥದ್ದು ನಿಜವಾಗ್ಲೂ ಕೂಡ ಇವ್ರ ಶೋಭೆ ಅಲ್ಲ. ಇವ್ರು ಯಾವ ಹೋರಾಟ ಮಾಡಿದ್ದಾರೆ? ಇವ್ರು ಹಸಿರು ಟವಲ್ ಹಾಕೊಂಡು ಆ ಅವತ್ತು ಅವತ್ತಿನ ಕಾಲದಲ್ಲಿ ದುರುಕನ್ನ ನಡೆದ್ರಲ್ಲ, ಮತ್ತೆ ಅವ್ರು ಇವ್ರು ಎಂತ ರೈತರು? ಅವತ್ತಾಗಿದೆ ಕ್ಲೋಸ್, ಇವತ್ತುವರೆಗೆ ಹಾಕಿಲ್ಲ. ನಾವು ನಿರಂತರವಾಗಿ ಹದಿನೈದು ವರ್ಷದಿಂದ ಹಾಕ್ತಿದ್ದೀವಿ ಟವಲ್. ಇವ್ರು ಹೆಂಗ್ ಹಾಕಿದ್ದಾರೆ? ರೈತರ ಬಗ್ಗೆ ಮಾತಾಡೋ ನೈತಿಕತೆ ಇದೆಯಾ ಇವ್ರಿಗೆ? ರೈತರ ಪರವಾಗಿ ಏನಾರು ಹೋರಾಟ ಮಾಡಿದಾರ? ಇವರು ರೈತ ಹಿನ್ನೆಲೆ ಉಳ್ಳ ಕುಟುಂಬದವರು. ನಾನು ಗೌರವ ಕೊಡ್ತೇನೆ ಮಾನ್ಯ ಮಾಜಿ ಮಿನಿಸ್ಟರ್ ಆದಂತ ತಿಪ್ಪೇಸ್ವಾಮಿ ಅವರು, ನಿಜವಾಗ್ಲೂ ಕೂಡ ಅವ್ರಿಗೆ ನಾವು ಗೌರವ ಕೊಡ್ತೇವೆ. ಅವರು ಇವತ್ತು ಅವ್ರು ಕಾಲವಾಗಿದ್ದಾರೆ, ಆದ್ರೂ ಕೂಡ ಅವರ ಕಾಲದಲ್ಲಿ ಅಭಿವೃದ್ಧಿ ಆಗಿದೆ. ಯಾರೇ ಬಂದ್ರೂ ಒಂದು ವ್ಯವಸ್ಥೆ, ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಅವರವರದೇ ಆದ ಒಂದು ಶಕ್ತಿ ಮೀರಿ ಅವತ್ತಿನ ಅನುದಾನಕ್ಕೆ ಅನುಗುಣವಾಗಿ ಅಭಿವೃದ್ಧಿ ಮಾಡಿದ್ದಾರೆ, ನಾನು ಇಲ್ಲ ಅಂತ ಹೇಳ್ತಾ ಇಲ್ಲ. ಅದೇ ರೀತಿ ಇವತ್ತು ಅಭಿವೃದ್ಧಿ ಮಾಡ್ತಿದ್ದಾರೆ. ನಮ್ಮ ನಾವು ಓಟಾಗಿ ಗೆಲ್ಸಿರ್ಬೋದು ರಘುಮೂರ್ತಿ ಅವರು, ಬಟ್ ಕಣ್ಸೋ ಶಕ್ತಿ ನಮಗಿದೆ, ಅವ್ರಿಗಿಲ್ಲ. ಅವರು ವಿರೋಧ ಪಕ್ಷವಾಗಿ ಅದು ಮಾಡ್ಬೇಕಿತ್ತು, ಮಾಡ್ತಾ ಇಲ್ಲ. ಅದನ್ನು ಕೂಡ ಆ ಕೆಲಸ ಕೂಡ ನಮ್ಮ ರೈತ ಸಂಘ ಮಾಡ್ತಾ ಇದೆ. ಅದರಲ್ಲೂ ನಾವು ರೈತ ಸಂಘ ಹೋರಾಟ ಮಾಡ್ತಿದೆ ಅಂದ್ರೆ ಅವ್ರು ನಮಗೆ ಬೆಂಬಲ ಸೂಚಿಸ್ಬೇಕು. ಅದು ಬಿಟ್ಟು ಹಾಸ್ಯಾಸ್ಪದ, ಇದೊಂದು ನಕಲಿ, ಇವೆಲ್ಲ ಮಾತಾಡೋದು ಎಷ್ಟು ಸರಿ ಅಂತಕ್ಕಂಥದ್ದು ಪತ್ರಿಕೆ ಮೂಲಕ ನಾನು ತಿಳ್ಸಕ್ಕೆ ಇಷ್ಟಪಡ್ತೇನೆ.